Uh, the graduates, uh, the diploma holders of uh, Karnataka are catering to the entire uh, world. We are no longer, our human resource is no longer catering only to the Bangalore ecosystem. We are catering into the global ecosystem. So a lot of uh, people have suggested that we should go vertical specific. We already have uh, we already have a skill advisory council in uh, place with eight uh, to nine uh, or eight verticals, uh, eight, right? Eight, eight verticals with fifty-two, fifty-nine industry uh, partners, and we are going to go sector specific uh, skill development ಮಾಡಲಿಕ್ಕೆ. That is a big uh, suggestion from the uh, industry, and uh, we will be aggressively pursuing that. And uh, ಕೊನೆಯದಾಗಿ ಬಿಯಾಂಡ್ ಬೆಂಗಳೂರು ಬಗ್ಗೆ ಕೂಡ ಪ್ರಸ್ತಾವನೆ ಆಗಿದೆ. ಅದನ್ನು ನಾವು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ನಾವು ಆಗಲೇ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕ್ಲಸ್ಟರನ್ನು ಮಾಡ್ತಾ ಇದ್ದೀವಿ. ಮಂಗಳೂರ್ದು ಈಗ ತಾನೇ ಶರತ್ ಅವ್ರು ಹೇಳಿದ್ರು, ಬೆಳಗಾವಿನಲ್ಲಿ ಏರೋಸ್ಪೇಸ್ ಇದೆ, ಕೊಪ್ಪಳದಲ್ಲಿ ಟಾಯ್ ಫ್ಯಾಕ್ಟ್ರಿ ಇದೆ, I I T Dharwad ಜೊತೆ ಟೈಅಪ್ ಮಾಡ್ತಾ ಇದ್ವಿ, ಹುಬ್ಳಿನಲ್ಲಿ ಟೈ ಅಪ್ ಮಾಡ್ತಾ ಇದ್ದೀವಿ, ಮತ್ತು ಕಲಬುರಗಿನಲ್ಲಿ ಸ್ಕಿಲ್ ಸೆಂಟರ್ಸ್ ಮಾಡ್ತಾ ಇದ್ದೀವಿ. ಸೊ ಓವರಾಲ್ ನಾವು ನಮ್ಮ ಮಾನವ ಸಂಪನ್ಮೂಲವನ್ನು ಮತ್ತು ನವೋದ್ಯಮಗಳನ್ನು ಬ್ಯಾಂಗ್ಳೂರು ಹೊರಗೆ ನಾವು ಹೇಗೆ ಕರ್ಕೊಂಡು ಹೋಗ್ಬೋದು ಅನ್ನೋದು ಕೂಡ ಒಂದು ನೀಲಿ ನಕ್ಷೆಯನ್ನು ಸಿದ್ಧಪಡಿಸಿದ್ದೀವಿ. ಇದು ವಿಭಿನ್ನವಾಗಿ ನಾವು ಪ್ರಯತ್ನವನ್ನು ಮತ್ತೊಮ್ಮೆ ಮಾಡ್ತಾ ಇದ್ವಿ. ಹೋದ ಬಾರಿ ಬ್ರೇಕಿಂಗ್ ಬೌಂಡ್ರೀಸ್ ಅಂತ ನಾವು ಏನು ಥೀಮ್ ಕೊಟ್ಟಿದ್ವಿ, ಅದೇ ಅಡಿನಲ್ಲಿ ಬ್ರೇಕಿಂಗ್ ಬೌಂಡ್ರೀಸ್ನಲ್ಲೇ ಈ ಸರಿ ಅನ್ಬೌಂಡ್ ಅಂದರೆ ಅಪಾರ, ಯಾವುದೇ ರೀತಿಯಾದಂಥ, ಯಾಕಂದರೆ ತಂತ್ರಜ್ಞಾನ ಅಂದರೆ ಸೀಮೆ, ಯಾವುದೇ ಸೀಮೆ ಇಲ್ಲ ಅದಕ್ಕೆ. So it reduces geographical boundaries, it reduces boundaries of thought process, it reduces you know it, uh, the bound there is no more boundaries for innovation. In uh, before everybody would say sky is the limit. Now we have gone beyond the sky also. <laughs> Now we are going deep space as well. So that is why we have come up with the theme of uh, Unbound, where we will, where Karnataka will be having great focus on uh, innovations that will be unbound, inventions that will be unbound, talent and skills that will be unbound, and uh, policies that will be unbound, so that we get as many, uh, we can create as many uh, um, uh, jobs for uh, people here. So ease of doing business, uh, uh, this year we'll be coming out with more policies, more ease of doing business. Um,
ಅವರು ಪ್ರಸ್ತಾಪ ಮಾಡ್ದಂಗೆ ಬಿಯಾಂಡ್ ಬೆಂಗಳೂರು ಅಂತಂದು ಹೇಳಿದ್ರೆ, ಈಗಾಗಲೇ ಬೆಂಗಳೂರಲ್ಲಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ಜನ ಈಗ ವಾಸ ಮಾಡ್ತಾ ಬೆಂಗಳೂರು ಸಾಕಷ್ಟು ಬೆಳೆದು ನಿಂತಿದೆ. ಜನರನ್ನ ಇವತ್ತು ಬೆಂಗಳೂರಿಗೆ ಬರೋಂಥದ್ದನ್ನ ಪ್ರಮಾಣ ಸಂಖ್ಯೆನ ಕಡಿಮೆ ಮಾಡಬೇಕು ಅಂತಂದ್ರೆ ಬೆಂಗಳೂರನ್ನ ಬಿಟ್ಟು, ಅಂದ್ರೆ ಮಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಎಲ್ಲ ಪ್ರದೇಶಗಳಲ್ಲಿ ನಾವು ಯಾವ ರೀತಿಯಲ್ಲಿ ಇವತ್ತು ಆ, ನಾಯ್ಡು ಸರ್ ಅವರು ಹೇಳಿದಂಗೆ ಗ್ರ- ಒಂದು ಜಿ ಟಿ ಸಿಗಳನ್ನ ಅಲ್ಲಿ ಪ್ರಾರಂಭ ಮಾಡಿ ಕಿಯೋನಿಕ್ಸ್ ಅಲ್ಲಿರ್ತಕ್ಕಂಥ ಭೂಮಿನ ಬಳಸ್ಕೊಂಡು ಅಲ್ಲಿಗೆ ಬೇಕಾದಂಥ ಸ್ಥಳೀಯವಾಗಿ ಬೇಕಾದಂಥ ಒಂದು ಯುವಕರಿಗೆ ಅಲ್ಲಿರ್ತಕ್ಕಂಥ ಯಾರ್ಯಾರು ಇವತ್ತು ಉದ್ಯೋಗಗಳನ್ನ ಹುಡುಕ್ತಾ ಇದ್ದಾರೆ ಅಂತ ಒಂದು ಯುವಕರಿಗೆ ಉದ್ಯೋಗಗಳನ್ನ ಯಾವ ರೀತಿಯಲ್ಲಿ ಕಲ್ಪಿಸ್ಕೊಡೋದು ಅಂತೇಳಿ ಬಿಯಾಂಡ್ ಬೆಂಗಳೂರಲ್ಲಿ Keonics has taken a lot of interest. ಅದಕ್ಕಿಂತ ಮುಂದುವರೆದು ಇವತ್ತು ಏನು ಎಲೆಕ್ಟ್ರಾನಿಕ್ಸ್ ಅಂತ ಮಾತಾಡ್ತಾ ಇದ್ದಾರೆ, ಎಲೆಕ್ಟ್ರಾನಿಕ್ಸ್ ಅಲ್ಲಿ ಒಂದು ಭಾಗ ಸೆಮಿ ಕಂಡಕ್ಟರು, ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಹತ್ತು ಹಲವಾರು ಕೋಟಿಗಳ ಒಂದು ಹತ್ತು ಹಲವಾರು ಸಾವಿರ ಕೋಟಿಗಳ ಬಂಡವಾಳಕ್ಕೆ ಹೂಡಿಕೆ ಬೇಕಾದ್ರೆ ಅದಕ್ಕೆ ಅಲೈಡ್ ಮತ್ತೆ ಅಸೋಸಿಯೇಟೆಡ್ ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಕ್ನಾಲಜಿನ ಸುಮಾರೊಂದು ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ, ಐವತ್ತು ಕೋಟಿಯಲ್ಲಿ ಸ್ಮಾಲ್ ಅಂಡ್ ಮೀಡಿಯಂ ಎಂಟರ್ಪ್ರೈಸಸ್ ಅವರು ಪ್ರಾರಂಭ ಮಾಡೋಂಥ ಅವಕಾಶಗಳನ್ನ ಕಲ್ಪಿಸ್ಕೊಡೋದಕ್ಕೋಸ್ಕರ ಎಲೆಕ್ಟ್ರಾನಿಕ್ ಸಿಟಿನ ಪ್ರಾರಂಭ ಮಾಡಿದಂಥ ಕಿಯೋನಿಕ್ಸು ಮುಂದಿನ ದಿನಗಳಲ್ಲಿ ಇವ್ರ ಜೊತೆ ಎಲ್ಲ ಪಾರ್ಟ್ನರ್ ಮಾಡಿಕೊಂಡು ಐವತ್ತು ನೂರು ಎಕರೆಗಳಲ್ಲಿ ಯಾವ ರೀತಿಯಲ್ಲಿ ನಾವಲ್ಲಿ ಒಂದು ಪಾರ್ಕ್ನ ಪ್ರಾರಂಭ ಮಾಡ್ಬೋದು, ಯಾವ ರೀತಿಯಲ್ಲಿ ಅವ್ರಿಗೆ ನಾವು ಸಹಕಾರನ ಕೊಡ್ಬೋದು ಅದ್ರ ಬಗ್ಗೆ ಸಾಕಷ್ಟು ಗಮನನ ಹರಿಸಿದೀವಿ. ಸೊ ಅದರಿಂದ ಈ ಒಂದು ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇಪ್ಪತ್ತೇಳನೇ ಎಡಿಷನಲ್ಲಿ ಎಲೆಕ್ಟ್ರಾನಿಕ್ಸ್ಗೆ ಮತ್ತು ಸೆಮಿಕಂಡಕ್ಟರ್ಗಳಿಗೆ ಒತ್ತು ಕೊಟ್ಟಿರ್ತಕ್ಕಂಥದ್ದು ನಮ್ಗೆ ಅತ್ಯಂತ ಒಂದು ಸಂತಸನ ತಂದಿರತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಬೇಕಂದ್ರೆ ಇಲಾಖೆಯಲ್ಲಿರ್ತಕ್ಕಂಥ ಮಂತ್ರಿಗಳು ಸಾಕಷ್ಟು ಶ್ರಮ ಹಾಕಿ ಇನ್ನು ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕು ಆಗಂತ ಒಂದು ಕಾರ್ಯಕ್ರಮ ಏನಿದೆ ಬ್ಯಾಂಗ್ಳೂರ್ ಟೆಕ್ ಸಮಿಟು, ಏಷ್ಯಾಗೇನೆ ಅತ್ಯಂತ ದೊಡ್ಡದಾದಂಥ ಒಂದು ಸಮಿಟು. ಈ ಬಾರಿ ಕೂಡ ತಾನು ಸೆಟ್ ಮಾಡಿರ್ತಕ್ಕಂಥ ಏನೊಂದು ಬಾರ್ ಇದೆ ಅದನ್ನ ದಾಟತ್ತೆ, ಅದಕ್ಕಿಂತ ಮುಂದೆ ಹೋಗುತ್ತೇನಂತ ಸಂಪೂರ್ಣವಾದಂಥ ವಿಶ್ವಕ್ಕಂತ ಬ್ಲೂಬೆರಿ ಹಿಲ್ಸ್ ಅಲ್ಲಿ ಸುಮಾರು ಒಂದು ಮೂರು ಮುಕ್ಕಾಲು ಎಕರೆ ಕಿಯೋನಿಕ್ಸಿನ ಜಾಗ ಏನಿದೆ, ಆ ಕಿಯೋನಿಕ್ಸಿನ ಜಾಗನ ಮಂಗಳೂರಲ್ಲಿ ಪ್ರಪ್ರಥಮವಾಗಿ ಅಲ್ಲೊಂದು ಜಿ ಟಿ ಸಿ ಆಗಿ ಪ್ರಾರಂಭ ಮಾಡಿ ಪ್ಲಗ್ ಅಂಡ್ ಪ್ಲೇ ಒಂದು ಮಾದರಿಯಲ್ಲಿ ಎಲ್ಲರೂ ಕೂಡ ಬಂದು ಅಲ್ಲಿ ಬಳಸ್ಕೊಳ್ಳುವಂಥ ಒಂದು ಜಿ ಟಿ ಒಂದು ಟೆಕ್ನಾಲಜಿ ಪಾರ್ಕ್, ಟೆಕ್ನಾಲಜಿ ಸೆಂಟರ್ ಏನಿದೆ ಅದನ್ನ ಮಂಗಳೂರಲ್ಲಿ ಆದಷ್ಟು ತುರ್ತಾಗಿ ಪ್ರಾರಂಭ ಮಾಡೋದಕ್ಕೋಸ್ಕರ ಡಿ ಪಿ ಆರ್ ಎಲ್ಲ ರೆಡಿ ಆಗಿದೆ. ಟ್ರಾನ್ಸಾಕ್ಷನ್ ಅಡ್ವೈಸರ್ ಇದನ್ನ ನಾವೇ ಮಾಡಬೇಕಾ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಬೇಕಾ, ಯಾವ ರೀತಿಯಲ್ಲಿ ಇದನ್ನ ಅಭಿವೃದ್ಧಿ ಮಾಡಬೇಕು ಅಂತ ಅದಕ್ಕೆ ಒಂದು ಟೆಂಡರ್ ಕಾಲ್ ಫಾರ್ ಮಾಡಿ ಕೂಡ ನಾವು ಮಾತಾಡ್ತಾ ಇದೀವಿ. ಮಂಗಳೂರು ಒಂದೇ ಅಲ್ಲ, ಮುಂದುವರೆದು ಹುಬ್ಬಳ್ಳಿ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಈಗಾಗಲೇ ಮೈಸೂರಲ್ಲಿ ನಾವು ಈ ಕೆಲಸನ ಮಾಡಿದೀವಿ. ಮೈಸೂರಲ್ಲಿರೋಂಥ ಕ್ಲಸ್ಟರ್ನ ಇನ್ನೂ ಕೂಡ ಬೆಳೆಸೋದಕ್ಕೂ ಕೂಡ ಏನೇನೆಲ್ಲ ಕೆಲಸನ ಕ್ರಮಗಳನ್ನ ತಗೋಬೇಕು ಅವೆಲ್ಲವನ್ನೂ ಕೂಡ ಕಿಯೋನಿಕ್ಸ್ ವತಿಯಿಂದ ನಾವು ಇವತ್ತು ಮಾಡ್ತಾ ಇದೀವಿ.
Fourth in the uh, breakfast meet is that the Global T I Summit for startups will happen in Karnataka, will be in Bangalore. It is a global event where more than fifteen thousand startups will be uh, coming together in uh, Karnataka. More than two thousand venture capitalists are expected to uh, be here as well. Uh, Mister Madan Padaki from the T I Global is also uh, uh, here, and he's requested that the government of Karnataka participate uh, with them, and the government of Karnataka is way more than willing to ensure that we anchor this along with uh, them, because we are the startup uh, capital, and if we are having more than fifteen thousand um, people from all over the, the country coming, there will be a lot of knowledge exchange, there will be a lot of uh, uh, things that we can learn from other ecosystems. So that will be one big uh, takeaway from today's uh, rural solutions ಇರ್ಬೋದು ಅಥವಾ ಏನು lot of problems, real life problems that can be solved through startups or through corporates. ಈಗ ಉದಾಹರಣೆಗೆ ಅರ್ಬನ್ ಮೊಬಿಲಿಟಿ, ನಮ್ಮ ಟ್ರಾಫಿಕ್ ಇರ್ಬೋದು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇರ್ಬೋದು, ಅಥವಾ ಗ್ರಾಮೀಣ ಮಟ್ಟದಲ್ಲಿ ಆ, ಕುಡಿಯೋ ನೀರು, ಪೋರ್ಟಬಿಲಿಟಿ ಆಫ್ ವಾಟರ್ ಇಶ್ಯೂಸ್ ಇರ್ಬೋದು. So all these things, problems that are plaguing the government, governance or the people at large, social innovations through or rural innovations through ಮಾಡಬೇಕು ಅಂದ್ಬಿಟ್ಟು ಅದನ್ನು ಕೂಡ ತೀರ್ಮಾನವನ್ನು ಆಗಿದೆ. ಮತ್ತು agriculture biotech and bio manufacturing will be given greater impetus. Uh, we've already announced a biomanufacturing uh, uh, plan uh, ahead, and also we are talking to Government of India.
ತಮ್ಮೆಲ್ಲರನ್ನು ಉದ್ದೇಶಿಸ್ತೀವಿ. ಆ, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಈ ಪತ್ರಿಕಾಗೋಷ್ಠಿಗೆ ಬಂದು ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇವತ್ತು ಈ ಒಂದು ನವೆಂಬರು ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಆಗಂತ ಬೆಂಗಳೂರು ಟೆಕ್ ಸಮಿಟ್ ಬಗ್ಗೆ ಎಷ್ಟು ಪ್ರಾಮುಖ್ಯವಾದಂಥ ಒಂದು ಸ್ಥಾನ ಇದೆ ಅಂತ ತಾವೇ ಆಲೋಚನೆ ಮಾಡ್ಬೋದು. ಬೆಳಗ್ಗೆ ಸುಮಾರು ಎಂಟೂವರೆ ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆವರೆಗೂ ಮಾನ್ಯ ಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಬಂದು ಅವರ ಅತ್ಯಮೂಲ್ಯವಾದಂಥ ಸಮಯನ ಕೊಟ್ಟು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ಮುನ್ನೂರು ನಾನೂರಷ್ಟು ದೊಡ್ಡ ಜಿ ಸಿ ಸಿ ಕಂಪನಿಗಳನ್ನೆಲ್ಲ ಕೂಡ ಉದ್ದೇಶಿಸಿ ಅವರ ಅಹವಾಲುಗಳನ್ನೆಲ್ಲ ಕೂಡ ಸ್ವೀಕಾರ ಮಾಡಿಕೊಂಡು, ಮೇಡಮ್ ಅವರು ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಹೇಳ್ದಂಗೆ ಇದೊಂದು ಮೀಟಿಂಗ್ ಅಲ್ಲ, ನಾವು ಅವ್ರನ್ನ ಉದ್ದೇಶಿಸಿ ಮಾತಾಡಿದಂಥದ್ದಲ್ಲ, ಇದೊಂದು ಸಂಭಾಷಣೆ. ಅವ್ರಿಗೆ ಬೇಕಾದಂಥದ್ದು, ಅವರಲ್ಲಿರ್ತಕ್ಕಂಥ ಕುಂದುಕೊರತೆಗಳು, ಇನ್ನ ಕರ್ನಾಟಕ ರಾಜ್ಯ ಒಂದು ಪ್ರಮುಖವಾದಂಥ ಸ್ಥಾನನ ಈ ದೇಶದಲ್ಲಿ ಉಳಿಸ್ಕೋಬೇಕಂದ್ರೆ ಏನೇನೆಲ್ಲ ಕ್ರಮಗಳನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಸುಮಾರು ಒಂದು ಮೂರು ಮೂರುವರೆ ಗಂಟೆ ಚರ್ಚೆಗಳನ್ನ ಬೇರೆ ಬೇರೆ ಇಲಾಖೆಗಳಲ್ಲಿ, ಇವತ್ತು ಸ್ಟಾರ್ಟ್ಅಪ್ ಎಕಾನಮಿಯಲ್ಲಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಸೆಮಿಕಾನಲ್ಲಿ ಆಗಿರ್ಬೋದು. ಮೇಡಮ್ ಅವರು ಹೇಳಿದಾಗೆ ಮೊದಲನೇ ಬಾರಿ ಈ ಬಾರಿ ನಾವು ಸೆಮಿಕಂಡಕ್ಟರ್ ಮತ್ತೆ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಒಂದು ಪ್ರಮುಖವಾದಂಥ ಸ್ಥಾನ ಕೊಟ್ಟು ಅವ್ರಿಗೂ ಕೂಡ ಅವ್ರನ್ನ ಯಾವ ರೀತಿಯಲ್ಲಿ ಬೆಂಗಳೂರಿಗೆ ಸೆಳೆಯಂತ ಒಂದು ಕೆಲಸನ ನಾವು ಮಾಡ್ಬೋದು. ನಾವು ನೋಡಿದ್ರೆ ಅದರಲ್ಲಿರ್ತಕ್ಕಂಥ ಐ ಟಿಯಲ್ಲಿ ನಾವು ಒಂದೊಳ್ಳೆ ಸ್ಥಾನದಲ್ಲಿದ್ದೀವಿ. ಆದರೆ ಹಾರ್ಡ್ವೇರ್ಗೆ ಬಂದರೆ ಇನ್ನೂ ಕೂಡ ನಮಗೆ ಸಾಕಷ್ಟು ಇಲ್ಲಿ ಸಾಧನೆ ಮಾಡುವಂಥ ಅವಕಾಶಗಳಿವೆ. ಆ ಅವಕಾಶಗಳೆಲ್ಲ ಕೂಡ ನಾವು ಯಾವ ರೀತಿಯಾಗಿ ಬಳಸ್ಕೋಬೋದು ಅಂತ ಒಂದು ನಿಟ್ಟಿನಲ್ಲಿ ಒಂದೊಳ್ಳೆ ಚರ್ಚೆ ಆಗಿ, ಅದೇ ರೀತಿಯಲ್ಲಿ ಬಯೋಟೆಕ್ ಆಗಿರ್ಬೋದು, ಮತ್ತೆ ನಮ್ಮ ಎ ಬಿ ಜಿ ಸಿ ಆಗಿರ್ಬೋದು, ಬೇರೆ ಬೇರೆ ಅಂಶಗಳ ಬಗ್ಗೆ ಚರ್ಚೆಗಳು ನಡೆದಿದೆ.
After uh, celebrating the Silver Jubilee of Bangalore Tech Summit, with all the experience gained over the twenty-five years, uh, in the twenty-sixth year, we decided that B T S should become bigger, better, and truly global. We really wanted to increase the, uh, you know, take it to the next level. And, uh, I, with confidence, I can say that we truly set new benchmarks, and, uh, the event certainly broke all boundaries, which was the theme for the twenty-sixth B T S, and it continues for this B T S as well. It was the grand, uh, inauguration that happened for B T S twenty twenty-three. We had very big, uh,